ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my another new video. ಇವತ್ತಿನ ಈ ವಿಡಿಯೋದಲ್ಲಿ ಸ್ಕೂಟರ್ ತೆಗೆದುಕೊಳ್ಳುವವರಿಗೆ ಒಂದು ಭರ್ಜರಿ ಸಿಹಿ ಸುದ್ದಿ ಬಂದಿದೆ. ಸರ್ಕಾರದಿಂದ ಉಚಿತವಾಗಿ 50,000 ರೂಪಾಯಿ ಸಿಗಲಿದೆ. ಯಾವುದೇ ಕಂಡೀಶನ್ ಇಲ್ಲ ಮತ್ತು ಸಂಪೂರ್ಣ ಮಾಹಿತಿಯನ್ನು ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಮತ್ತು ಇದಕ್ಕೆ ಬೇಕಾದ ಡಾಕ್ಯುಮೆಂಟ್ಸ್ಗಳು ಯಾವ್ಯಾವು, ಮತ್ತು ಇದಕ್ಕೆ ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸುವುದು, ಮತ್ತು ನಿಮಗೆ 50,000 ಹೇಗೆ ಸಬ್ಸಿಡಿ ಮೂಲಕ ಸಿಗುತ್ತದೆ ಮತ್ತು ಈ ಯೋಜನೆ ಹೆಸರು ಏನು ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸಿಕೊಡುತ್ತೇನೆ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್, ಹೊಸಬರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಈ ಯೋಜನೆ ಹೆಸರು ಬಂದ್ಬಿಟ್ಟು EMPS ಯೋಜನೆ ಸ್ನೇಹಿತರೆ. ಹೌದು, ಇಲ್ಲಿ ಇನ್ನೊಮ್ಮೆ ಹೇಳುತ್ತೇನೆ ನೋಡಿ, ಈ ಯೋಜನೆ ಹೆಸರು ಬಂದ್ಬಿಟ್ಟು EMPS ಯೋಜನೆ. ಇದು ಕೇಂದ್ರ ಸರ್ಕಾರದಿಂದ ಉಚಿತ ಸ್ಕೂಟರ್ ತೆಗೆದುಕೊಳ್ಳವರಿಗೆ 50,000 ಸಬ್ಸಿಡಿ ಕೊಡ್ತಾ ಇದ್ದಾರೆ. ಇದಕ್ಕೆ ಅರ್ಜಿ ಎಲ್ಲಿ ಸಲ್ಲಿಸುವುದು ಮತ್ತು ಬೇಕಾದ ಡಾಕ್ಯುಮೆಂಟ್ಸ್ಗಳು ಯಾವ್ಯಾವು ಮತ್ತು ಯಾರಿಗೆಲ್ಲ 50,000 ಸಬ್ಸಿಡಿ ಕೊಡ್ತಾ ಇದ್ದಾರೆ ಅಂತ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಮೊದಲನೇದಾಗಿ ಇದಕ್ಕೆ ಯಾವುದೇ ರೀತಿ ಡಾಕ್ಯುಮೆಂಟ್ಸ್ ಬೇಕಾಗಿಲ್ಲ. ಹೌದು ಸ್ನೇಹಿತರೆ, ಇದಕ್ಕೆ ಯಾವುದೇ ರೀತಿ ಡಾಕ್ಯುಮೆಂಟ್ಸ್ ಬೇಕಾಗಿಲ್ಲ ಮತ್ತು ಇದಕ್ಕೆ ಎಲ್ಲಿ ಕೂಡ ಹೋಗಿ ನೀವು ಅರ್ಜಿ ಸಲ್ಲಿಸಬೇಕಾಗಿಲ್ಲ. ನಿಮ್ಮ ಹತ್ತಿರದ ಎಲೆಕ್ಟ್ರಿಕಲ್ ಬೈಕ್ ಶೋರೂಮ್ಗೆ ಹೋಗಿ ಭೇಟಿ ನೀಡಿ ಅವರ ಹತ್ತಿರ ಮಾಹಿತಿಯನ್ನು ಪಡೆದುಕೊಳ್ಬೇಕಾಗುತ್ತದೆ. ಹೌದು ಸ್ನೇಹಿತರೆ, ನಿಮ್ಮ ಹತ್ತಿರದ ಎಲೆಕ್ಟ್ರಿಕಲ್ ಅಂದರೆ ಎಲೆಕ್ಟ್ರಿಕಲ್ ಸ್ಕೂಟರ್ ಬೈಕ್ ಏನಿರುತ್ತೆ ನೋಡಿ, ಅಲ್ಲಿ ಹೋಗಿ ಅವ್ರ ಹತ್ತಿರ ಒಂದು ಸ್ವಲ್ಪ ಮಾಹಿತಿ ಪಡೆದುಕೊಳ್ಳಬೇಕಾಗುತ್ತದೆ. ನಂತರ EMPS subsidy ಯೋಜನೆ ಮೂಲಕ ನಮಗೆ ಸ್ಕೂಟರ್ ಬೇಕಾಗಿದೆ ಅಂತ ಅವರನ್ನು ಕೇಳಿದಾಗ ಅವರು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡಿ ಅವರು ಏನಂತ ಹೇಳುತ್ತಾರೆ ಕೇಳಿ ನೀವು ಉಚಿತ 50,000 ಸಬ್ಸಿಡಿ ಪಡೆಯಬಹುದಾಗಿದೆ. ಹೌದು ಸ್ನೇಹಿತರೆ, ನಿಮ್ಮ ಹತ್ತಿರ ನೀವು ಎಲ್ಲಿರ್ತೀರ ನೋಡಿ, ನಿಮ್ಮ ವಿಲೇಜಿನ ಹತ್ತಿರದ ಯಾವೆಲ್ಲ ಎಲೆಕ್ಟ್ರಿಕಲ್ ಸ್ಕೂಟರ್ ಬೈಕ್ ಇದ್ದಾವೆ ನೋಡಿ, ಅವರಿಗೆ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಉಚಿತ 50,000 ಅಂದರೆ 1,50,000 ಒಂದು ಎಲೆಕ್ಟ್ರಿಕಲ್ ಸ್ಕೂಟರ್ ರೇಟ್ ಇದೆ ಅಂತ ತಿಳ್ಕೊಳ್ಳಿ. ಅದರ ಮೂಲಕ ನೀವು 1 ಲಕ್ಷ ಕಟ್ಟಿದರೆ ಆಯಿತು. EMPS ಯೋಜನೆ ಮೂಲಕ 50,000 ಸಬ್ಸಿಡಿ ಇರುತ್ತದೆ ಮತ್ತು 1 ಲಕ್ಷ ನೀವು ಕಟ್ಟಿಕಿಸಿಂದು ನೀವು ಸ್ಕೂಟರ್ನ ತೆಗೆದುಕೊಂಡು ಹೋಗ್ಬೋದು ಸ್ನೇಹಿತರೆ. ಅದಕ್ಕಾಗಿ ಮತ್ತು ನೀವು ಹಾಗಾದರೆ ಕೇಳ್ಬೋದು ಸ್ನೇಹಿತರೆ, ಇದು ಯಾರಿಗೆಲ್ಲ ಸಿಗುತ್ತೆ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಯಾವುದೇ ರೀತಿಯ ಕಾಸ್ಟ್ ಸಂಬಂಧಪಡಲ್ಲ. ನೀವು ಯಾವುದೇ ರೀತಿ ಕಾಸ್ಟ್ದವ್ರು ಆದರೂ ಕೂಡ SC, ST, OBC ಯಾವುದೇ ರೀತಿಯ ಕಾಸ್ಟ್ ಸಂಬಂಧಪಡಲ್ಲ. ನೀವು ನಿಮ್ಮ ಹತ್ತಿರದ ಎಲೆಕ್ಟ್ರಿಕಲ್ ಸ್ಕೂಟರ್ ಶೋರೂಮ್ಗೆ ಹೋಗಿ ಭೇಟಿ ನೀಡಿ ನಮಗೆ EMPS ಯೋಜನೆ ಮೂಲಕ ಒಂದು ಸ್ಕೂಟರ್ ಬೇಕಾಗಿದೆ, 50,000 ಸಬ್ಸಿಡಿ ಮೂಲಕ ಬೇಕಾಗಿದೆ ಅಂತ ಅವ್ರಿಗೆ ಕೇಳಿದಾಗ ಅವರು ಒಂದು ಮಾಹಿತಿ ನೀಡ್ತಾರೆ. ನಿಮಗೆ ಡಾಕ್ಯುಮೆಂಟ್ಸ್ ಏನು ತರಬೇಕಂತ ಅವಷ್ಟು ಹೋಗಿ ಸಬ್ಮಿಟ್ ಮಾಡಿ ನೀವು ಕೇಂದ್ರ ಸರ್ಕಾರದಿಂದ ಉಚಿತ EMPS ಯೋಜನೆ ಮೂಲಕ ಎಕ್ಸಾಂಪಲ್, 1,50,000ದ ಒಂದು ಸ್ಕೂಟರ್ ಇದೆ ಅಂತ ಅಂದ್ಕೊಳ್ಳಿ. ಕೇಂದ್ರ ಸರ್ಕಾರದಿಂದ 50,000 ಕಟ್ಟುತ್ತಾರೆ, ನೀವು 1 ಲಕ್ಷನ ಮಾತ್ರ ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಎಲೆಕ್ಟ್ರಿಕಲ್ ಸ್ಕೂಟಿ ತೆಗೆದುಕೊಳ್ಳುವ ಮುನ್ನ ನೀವು ಒಂದ್ಸಲ ಯೋಚನೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಏಕೆಂದರೆ ಅದ್ರದ್ದು ನೀವು ಎಲ್ಲಿರ್ತೀರ ನೋಡಿ, ನಿಮ್ಮ ಹತ್ತಿರದ ವಿಲೇಜ್ನಲ್ಲಿ ಅದರದ್ದು ಶೋರೂಮ್ ಇದೆಯಲ್ಲ, ಸರ್ವಿಸ್ ಇದೆಯಲ್ಲ ಅಂತ ಚೆಕ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಹೌದು, ಒಂದೊಂದು ವಿಲೇಜ್ನಲ್ಲಿ ಅದರ ಸರ್ವಿಸ್ ಇರಲ್ಲ. ಆದ ಕಾರಣ ಮೊದಲು ಅದರ ಸರ್ವಿಸ್ ಇದೆಯಲ್ಲ ಅಂತ ನೀವು ಚೆಕ್ ಮಾಡ್ಕೊಳ್ಬೇಕಾಗುತ್ತದೆ. ಏಕೆ ಅಂದರೆ ಅದು ಎಲೆಕ್ಟ್ರಿಕಲ್ ಬೈಕ್ ಆಗಿರುವುದರಿಂದ ಅದರದ್ದು ಸಣ್ಣ ಪುಟ್ಟ ರಿಪೇರಿ ಮಾಡಿಸ್ಬೇಕಾಗುತ್ತದೆ. ಆದ ಕಾರಣ ಯಾವ ಸಮಯದಲ್ಲಿ ಏನಾಗುತ್ತೆ ಗೊತ್ತಾಗಲ್ಲ. ಆದ ಕಾರಣ ನೀವು ಎಲ್ಲಿರ್ತೀರ ನೋಡಿ, ನಿಮ್ಮ ಅಕ್ಕಪಕ್ಕದಲ್ಲಿ ಸರ್ವಿಸ್ ಇದೆಯಾ ಅಂತ ಒಂದ್ಸಲ ಚೆಕ್ ಮಾಡಿ ತಗೋಬೇಕಾಗುತ್ತದೆ. ಮತ್ತು ಚಾರ್ಜಿಂಗ್ ನೋಡಿ ತಗೋಬೇಕಾಗುತ್ತೆ ಸ್ನೇಹಿತರೆ. ಏಕೆಂದರೆ ಪೆಟ್ರೋಲ್ ಬೈಕ್ ಹೇಗೆ ಇಷ್ಟು ಹಾಕಿದರೆ ಇಷ್ಟು ಮೈಲೇಜ್ ಕೊಡ್ತಾವಿಲ್ಲ, ಅದು ಹಾಗಲ್ಲ. ನೀವು ಒಂದು ಸಲ ಚಾರ್ಜ್ ಮಾಡಿದರೆ ಇಂತಿಷ್ಟು ಕಿಲೋಮೀಟರ್ ಅಂತ ಇರುತ್ತವೆ ಅವು, ಇಷ್ಟು ಕಿಲೋಮೀಟ್ರ್ವರೆಗೆ ಮಾತ್ರ ಹೋಗುತ್ತವೆ. ಆದ ಕಾರಣ ನೀವು ಮೊದಲಿಗೆ ಯೋಚನೆ ಮಾಡಿ, ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ ನೀವು ಎಲೆಕ್ಟ್ರಿಕಲ್ ಸ್ಕೂಟಿನ ತೆಗೆದುಕೊಳ್ಳಬೇಕಾಗುತ್ತದೆ ಸ್ನೇಹಿತರೆ. ನಿಮಗೆ ಅವಶ್ಯಕತೆ ಇಲ್ಲ ಅಂದರೆ ನೀವು ತೊಗೊಳಕ್ಕೆ ಹೋಗಬೇಡಿ. ಯಾರಿಗ ಇಂಟ್ರೆಸ್ಟ್ ಇದೆ ನೋಡಿ, ಅವರು ಮಾತ್ರ EMPS subsidy ಯೋಜನೆ ಮೂಲಕ ನೀವು ಎಲೆಕ್ಟ್ರಿಕಲ್ ಸ್ಕೂಟರ್ ತೆಗೆದುಕೊಳ್ಳಬಹುದು. ಮತ್ತು ದ್ವಿಚಕ್ರ ವಾಹನ ಅಂದರೆ ಆಟೋ ಕೂಡ, ಎಲೆಕ್ಟ್ರಿಕಲ್ ಆಟೋ ಕೂಡ ಖರೀದಿಸಬಹುದು. ಇದು ಕೂಡ ಸಬ್ಸಿಡಿ ಇರುತ್ತದೆ. ಇದು ಎಷ್ಟು ಸಬ್ಸಿಡಿ ಇರುತ್ತದೆ ನೀವು ಕೇಳಬಹುದು. ಇದು ಎಷ್ಟು ಸಬ್ಸಿಡಿ ಇರುತ್ತದೆ ಅವರು ಕೊಟ್ಟಿಲ್ಲ. ನಿಮ್ಮ ಹತ್ತಿರದ ಶೋರೂಮ್ಗೆ ಹೋಗಿ ಭೇಟಿ ನೀಡಿ, ನಾವು ಅವರು ತಿಳಿಸಿಕೊಡ್ತಾರೆ ಸಂಪೂರ್ಣವಾದ ಮಾಹಿತಿ. EMPS ಯೋಜನೆ ಮೂಲಕ ನಿಮಗೆ ಒಂದಿಷ್ಟು ಸಬ್ಸಿಡಿ ಅಂತೂ ಖಂಡಿತವಾಗಿ ಇದ್ದೇ ಇರುತ್ತೆ ಸ್ನೇಹಿತರೆ. ಎಲೆಕ್ಟ್ರಿಕಲ್ ಬೈಕ್ ಖರೀದಿಸುವ ಮುನ್ನ ನಿಮ್ಮ ಹತ್ತಿರ ಅಕ್ಕಪಕ್ಕದಲ್ಲಿ ಸರ್ವಿಸ್ ಸೆಂಟರ್ ಇದೆ ಅಂತ ಒಂದು ಸಲ ಚೆಕ್ಔಟ್ ಮಾಡಿ. ಈ ಯೋಜನೆ ಸಂಪೂರ್ಣವಾಗಿ ಮಾಹಿತಿ ನೀಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಕೂಡ ಏನಾದರೂ ಡೌಟ್ ಇದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ, ಆ ಕಮೆಂಟ್ ಬಗ್ಗೆ ಮುಂದಿನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.